ದಿನ ಎಪ್ಪತ್ತೊಂದು, ಬೆಳಗ್ಗೆ ಆರು ಮೂವತ್ತು.
ಇದು ಬಿಗ್ ಬಾಸ್ ದಿನ ನೂರು, ಸಮಯ ಹತ್ತು ಗಂಟೆ. ಪ್ರತಿದಿನ ಈ ವಾಯ್ಸ್ ಕೇಳಿದಾಗ ನೆನಪಾಗೋದೇ ಬಿಗ್ ಬಾಸ್. ಈ ವಾಯ್ಸ್ ಯಾರದ್ದು ಆಗಿರ್ಬೋದಂತ ಅನೇಕರನ್ನ ಕಾಡ್ತಿತ್ತು. ಇದೀಗ ಸೀಸನ್ ಲೆವೆನ್ ಕೊನೆಯ ಹಂತಕ್ಕೆ ಬಂದಿದೆ. ಮೊದಲ ಸೀಸನ್ ಇಂದ ಈವರೆಗೂ ಕನ್ನಡ ಬಿಗ್ ಬಾಸ್ ನಲ್ಲಿ ಐದು ಜನ ವಾಯ್ಸ್ ನೀಡ್ತಾ ಬಂದಿದ್ರು. ಈ ಬಾರಿಯೂ ಹೊಸ ಕಲಾವಿದ ಬಿಗ್ ಬಾಸ್ಗೆ ವಾಯ್ಸ್ ನೀಡ್ತಾ ಇದ್ದಾರೆ. ಆದ್ರೆ ಆ ಕಲಾವಿದ ಯಾರು ಅಂತ ವೀಕ್ಷಕರನ್ನ ಕಾಡ್ತಿದೆ. ಅಷ್ಟೇ ಅಲ್ಲ, ಈ ಸೀಸನ್ ನಲ್ಲಿ ಬಿಗ್ ಬಾಸ್ ವಾಯ್ಸ್ ವೀಕ್ಷಕರಿಗೆ ಕಿರಿಕಿರಿ ಅನ್ನಿಸಿದೆ, ಟ್ರೋಲ್ ಕೂಡ ಆಗಿದೆ. ಅಷ್ಟಕ್ಕೂ ಬಡೆಕ್ಕಿಲ ಪ್ರದೀಪ್ ಬಿಗ್ ಬಾಸ್ಗೆ ಯಾಕೆ ವಾಯ್ಸ್ ನೀಡ್ತಿಲ್ಲ? ಈಗ ಹಿನ್ನೆಲೆ ಧ್ವನಿ ನೀಡ್ತಿರೋ ಕಲಾವಿದ ಯಾರು? ಇಲ್ಲಿವರೆಗೆ ಯಾರೆಲ್ಲ ಬಿಗ್ ಬಾಸ್ಗೆ ಹಿನ್ನೆಲೆ ಧ್ವನಿ ನೀಡಿದ್ದಾರೆ? ಇವೆಲ್ಲದರ ಬಗ್ಗೆ ಇಂಟ್ರೆಸ್ಟಿಂಗ್ ಮಾಹಿತಿ ಕೊಡ್ತೇನೆ. ನಾನು ಶ್ವೇತಾ. ನೀವು suddi yaanada subscriber ಆಗೋದಕ್ಕೆ ಮರಿಬೇಡಿ. ಅತ್ಯಂತ ಜನಪ್ರಿಯ ಅತಿ ದೊಡ್ಡ ರಿಯಾಲಿಟಿ ಶೋ ಅಂದ್ರೆ ಅದು ಬಿಗ್ ಬಾಸ್. ಹಲವು ಭಾಷೆಗಳಲ್ಲಿ ಪ್ರಸಾರವಾಗಿರುವ ಈ ಕಾರ್ಯಕ್ರಮಕ್ಕೆ ಅಪಾರ ಅಭಿಮಾನಿಗಳು ಇದ್ದಾರೆ. ಕನ್ನಡದಲ್ಲೂ ಸೀಸನ್ ಹತ್ತು ಯಶಸ್ವಿಯಾಗಿ ಮುಗಿದಿದ್ದು ಹನ್ನೊಂದನೇ ಸೀಸನ್ ಕೊನೆಯ ಹಂತಕ್ಕೆ ಬಂದಿದೆ. ಈ ಹನ್ನೊಂದು ವರ್ಷಗಳಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಕೇಳಿ ಬರುವ ಧ್ವನಿ, ಅಸಲಿ ಬಿಗ್ ಬಾಸ್ ಯಾರು ಅನ್ನೋದು ಯಾರಿಗೂ ಗೊತ್ತಿಲ್ಲ. ನಿಜ ಜೀವನದಲ್ಲಿ ದೇವರು ಹೇಗೋ ದೊಡ್ಡ ಮನೆಯಲ್ಲಿ ಬಿಗ್ ಬಾಸ್ ಕೂಡ ಹಾಗೆ. ನಮಗ್ಯಾರಿಗೂ ದೇವರು ಕಾಣಿಸಲ್ಲ, ದೇವರ ಮಾತು ಕೇಳಿಸಲ್ಲ. ಮಾಡಿದ ಪಾಪ ಪುಣ್ಯ ಕರ್ಮಗಳಿಗೆ ಯಾವಾಗ ಪ್ರತಿಫಲ ಸಿಗುತ್ತೋ ಗೊತ್ತಿಲ್ಲ. ನಮ್ಮನ್ನೆಲ್ಲ ಬೊಂಬೆ ತರ ಆಡಿಸೋನೊಬ್ಬ ಮೇಲೆ ಇದ್ದಾನೆ ಎಂಬ ನಂಬಿಕೆ ಹಲವರಿಗಿದೆ. ಥೇಟ್ ಇದೇ ಕಾನ್ಸೆಪ್ಟ್ ಮೇಲೆ ಬಿಗ್ ಬಾಸ್ ನಡೀತಾ ಇರೋದು. ಆಗಾಗ ಅಶರೀರವಾಣಿ ಕೇಳಿಸುತ್ತೆ ಬಿಟ್ರೆ ಬಿಗ್ ಬಾಸ್ ಯಾರಿಗೂ ಕಾಣಿಸಲ್ಲ. ಸ್ಪರ್ಧಿಗಳನ್ನ ಹೇಗೆ ಬೇಕೋ ಹಾಗೆ ತಮ್ಮ ತಾಳಕ್ಕೆ ತಕ್ಕ ಹಾಗೆ ಕುಣಿಸುವ ಅಧಿಕಾರ ಬಿಗ್ ಬಾಸ್ಗೆ ಇದೆ. ಅಲ್ಲಿ ಏನೇ ನಡೆದ್ರೂ ತಕ್ಕ ಪ್ರತಿಫಲವನ್ನ ಬಿಗ್ ಬಾಸ್ ಕೊಟ್ಟೇ ಕೊಡ್ತಾರೆ. ನಿಜ ಜೀವನದಲ್ಲಿ ಕಲಿಯದ ಅದೆಷ್ಟೋ ಪಾಠವನ್ನ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಕಲಿಸ್ತಾರೆ. ಹೌದು, ಇದು ಬಿಗ್ ಬಾಸ್ ಅಂದ್ರೇನೆ ಆ ವಾಯ್ಸ್ಗೊಂದು ಗತ್ತು, ಆ ವಾಯ್ಸ್ಗೆ ಕಮಾಂಡಿಂಗ್ ಪವರ್ ಇದೆ. ಇಷ್ಟು ಸೀಸನ್ಗಳಲ್ಲಿ ಐದು ಮಂದಿ ವಾಯ್ಸ್ ಆರ್ಟಿಸ್ಟ್ಗಳು ಬಿಗ್ ಬಾಸ್ಗೆ ಧ್ವನಿ ನೀಡಿದ್ದಾರೆ. ಬಿಗ್ ಬಾಸ್ ಆರಂಭದ ಸೀಸನ್ಗಳಲ್ಲಿ ಅಮಿತ್ ಭಾರ್ಗವ್ ಬಿಗ್ ಬಾಸ್ಗೆ ಧ್ವನಿ ನೀಡ್ತಾ ಇದ್ರು. ಅಮಿತ್ ಭಾರ್ಗವ್ ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಈ ಟಿವಿ ಕನ್ನಡದಲ್ಲಿ ಪ್ರಸಾರವಾಗ್ತಿದ್ದ ಬಿಗ್ ಬಾಸ್ ಸೀಸನ್ ಒನ್ ಹಾಗೂ ಎರಡು ಸಾವಿರದ ಹದಿನಾಲ್ಕರಲ್ಲಿ ಏಷ್ಯಾನೆಟ್ ಸುವರ್ಣದಲ್ಲಿ ಪ್ರಸಾರವಾದ ಬಿಗ್ ಬಾಸ್ ಸೀಸನ್ ಎರಡಕ್ಕೆ ಧ್ವನಿ ನೀಡಿದ್ರು. ಇನ್ನು ಕನ್ನಡದ ಹೆಸರಾಂತ ನಟ ಬಿ ಎಂ ವೆಂಕಟೇಶ್ ಅನೇಕ ಸಿನಿಮಾಗಳಲ್ಲಿ, ಧಾರಾವಾಹಿಗಳಲ್ಲಿ ಬಣ್ಣ ಹಚ್ಚಿದ್ದಾರೆ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದ ಜೊತೆ ಜೊತೆಯಲ್ಲಿ ಧಾರಾವಾಹಿಯಲ್ಲೂ ಜೇಂಡೆ ಪಾತ್ರ ನಿರ್ವಹಿಸಿದ್ರು. ಇವರು ಎರಡ್ ಸಾವಿರದ ಹದಿನೈದರಲ್ಲಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದ ಬಿಗ್ ಬಾಸ್ ಕನ್ನಡ ಸೀಸನ್ ತ್ರೀಗೆ ಧ್ವನಿ ನೀಡಿದ್ರು.
ಇನ್ನು ಎರಡ್ ಸಾವಿರದ ಹದಿನಾರರಿಂದಲೂ ಸೀಸನ್ ಟೆನ್ ವರೆಗೂ ಬಿಗ್ ಬಾಸ್ ಆಗಿ ಧ್ವನಿ ನೀಡಿದ್ದು ಶ್ರೀನಿವಾಸ್ ಪ್ರಸಾದ್ ಎಂಬುವರು. ಆದ್ರೆ ಈ ವಾಹಿನಿ ಅವರ ಮುಖ ಪರಿಚಯ ಇನ್ನೂ ಮಾಡಿಲ್ಲ. ಇನ್ನು ನಟ, ಮಾಡೆಲ್, ಕಂಠದಾನ ಕಲಾವಿದ ಬಡಕಿಲ ಪ್ರದೀಪ್ ಅವರು ಇತ್ತೀಚಿನ ದಿನಗಳಲ್ಲಿ ಅನೇಕರಿಗೆ ಚಿರಪರಿಚಿತರಾಗಿದ್ದಾರೆ. ಖಾಸಗಿ ವಾಹಿನಿಯಲ್ಲಿ ವಾರ್ತಾ ವಾಚಕರಾಗಿ ವೃತ್ತಿ ಆರಂಭಿಸಿದ ಪ್ರದೀಪ್ ಬಳಿಕ ತಮಿಳು, ಕನ್ನಡ ಧಾರಾವಾಹಿಗಳಲ್ಲಿ ನಟಿಸಿದ್ರು. ಇನ್ನು ಇವರು ಬಿಗ್ ಬಾಸ್ ಶೋಗೆ ಹಿನ್ನೆಲೆ ಧ್ವನಿ ನೀಡ್ತಾ ಬಂದಿದ್ರು. ಬಿಗ್ ಬಾಸ್ ನಲ್ಲಿ ನರೇಟರ್ ಆಗಿದ್ದ ಇವರು ಕೊನೆಯಲ್ಲಿ ಬರುವ ಕೆಲವು ಚಂದದ ಸಾಲುಗಳನ್ನ ಹೇಳ್ತಾ ಇದ್ರು. ಅವರ ಧ್ವನಿಗೆ ದೊಡ್ಡ ಅಭಿಮಾನಿ ಬಳಗ ಈಗಲೂ ಇದೆ. ಆದ್ರೀಗ ಈ ಸೀಸನ್ ಅಲ್ಲಿ ಬಡಕಿಲ ವಾಯ್ಸ್ ಆಗೊಮ್ಮೆ ಈಗೊಮ್ಮೆ ಮಾತ್ರ ಕೇಳಿಸ್ತಿದೆ. ಇದೀಗ ಬೇರೆ ವಾಯ್ಸ್ ಓವರ್ ಆರ್ಟಿಸ್ಟ್ ಬಿಗ್ ಬಾಸ್ಗೆ ಧ್ವನಿ ನೀಡ್ತಾ ಇದ್ದಾರೆ. ಆ ವಾಯ್ಸ್ ಓವರ್ ಆರ್ಟಿಸ್ಟ್ ಯಾರು ಅಂತ ಇನ್ನೂ ರಿವೀಲ್ ಆಗಿಲ್ಲ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೀಕ್ಷಕರು ಅಸಮಾಧಾನ ಹೊರಹಾಕಿದ್ದಾರೆ. ಬಡಕಿಲ ಪ್ರದೀಪ್ ವಾಯ್ಸ್ ಕೊಡಿ, ಬೇರೆಯವರ ವಾಯ್ಸ್ ಕೇಳೋಕೆ ಆಗ್ತಿಲ್ಲ, ವಾಯ್ಸ್ ಕರ್ಕಶವಾಗಿದೆ, ಈ ವಾಯ್ಸ್ ನಲ್ಲಿ ಕಮಾಂಡಿಂಗ್ ಇಲ್ಲವೇ ಇಲ್ಲ ಅಂತ ಕೆಲವರು ಬೇಸರ ಹೊರಹಾಕಿದ್ದಾರೆ. ಅಷ್ಟೇ ಅಲ್ಲ, ಈ ವಾಯ್ಸ್ ಈಗ ಟ್ರೋಲರ್ಸ್ಗಳಿಗೆ ಆಹಾರ ಆಗಿದೆ. ಅರ್ಜೆಂಟ್ ನಲ್ಲಿ ಸ್ವರ ಬದಲಾಯಿತಾ ಅಂತ ಕೇಳ್ತಿದ್ದಾರೆ ವೀಕ್ಷಕರು. ಮುಂದಿನ ಸೀಸನ್ಗಳಲ್ಲಾದ್ರೂ ಬೇರೆಯವರು ಧ್ವನಿ ನೀಡಲಿ ಅಂತ ವೀಕ್ಷಕರು ಹೇಳ್ತಿದ್ದಾರೆ. ಇನ್ನು ಬಡಕಿಲ ಪ್ರದೀಪ್ ಬಿಗ್ ಬಾಸ್ ನಲ್ಲಿ ವಾಯ್ಸ್ ನೀಡೋದ್ರ ಬಗ್ಗೆ ಸಂದರ್ಶನವೊಂದರಲ್ಲಿ ಮಾತನಾಡಿದ್ದಾರೆ. ನಾನು ಸೀಸನ್ ಒನ್ ನಿಂದಲೂ ವಾಯ್ಸ್ ಕೊಡ್ತಾ ಬಂದಿದ್ದೇನೆ, ನಾನು ಜಸ್ಟ್ ಶೋನ ನರೇಟರ್ ಅಷ್ಟೇ ಅಂತ ಹೇಳಿದ್ದಾರೆ. ನಮಸ್ಕಾರ.